ವಿಕ್ರಮ್ ಫಡ್ಕೆ ಅವರೇ, ಈ ಕಾರಣಗಳಿಗಾಗಿ ಆರ್ ಎಸ್ ಎಸ್ನ ಚಟುವಟಿಕೆಗಳಿಗೆ ನಿರ್ಬಂಧ, ನಿಯಂತ್ರಣ.
ನೋಡಿ, ಯಾರ್ದೋ ಪರ್ಸ್ನಲ್ ಒಪಿನಿಯನ್ ಆಧಾರದ ಮೇಲೆ, ಯಾರ್ದೋ ಒಂದು ಉದ್ದೇಶದ ಮೇಲೆ ಕಾನೂನುಗಳು ಆಗಬಾರ್ದು, ಜಿಯೋಗಳು ಹೊರಡಬಾರ್ದು.
ಹ್ಞೂ ಹ್ಞೂ
ಯಾವುದೇ ಸರ್ಕಾರಿ ಆದೇಶ ಇರಬಹುದು, ಕಾನೂನು ಇರಬಹುದು, ಅದು ಸ್ಪಷ್ಟವಾದ ಡೇಟಾ ಆಧಾರದ ಮೇಲೆ ಇರಬೇಕು ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ.
ಇರಬೇಕು. ಹ್ಞೂ ಹ್ಞೂ
ಯಾವುದೇ ಕಾನೂನು ನೀವು ಮಾಡಿ, ಗೌರ್ಮೆಂಟ್ ಆರ್ಡರ್ನ ಹೊರಡಿಸಿ, ಅದಕ್ಕೆ it should be backed by evidence and material.
ಹ್ಞೂ ಎಸ್ ಹ್ಞೂ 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 ಹ್ಞೂ
Sudhir ಅವರು ವಕೀಲರಿದ್ದಾರೆ, ವಕೀಲರೇ ಆಗಬೇಕು ಅಂತೇನಿಲ್ಲ.
ಕರೆಕ್ಟ್.
ಈಗ ಸಾಮಾನ್ಯ ನಮ್ಮ ಮನೆಯಲ್ಲೇ ಅಂತ ತಿಳ್ಕೊಳ್ಳೋಣ, ಒಂದು ಮಗು ಕಮ್ಮಿ ತಿಂತಾ ಇದೆ ಅಂತ ತಿಳ್ಕೊಳ್ಳೋಣ, ನಾವೇನು ಮಾಡ್ತೀವಿ? ನಮಗೆ ಗೊತ್ತಿರುತ್ತೆ ಎಷ್ಟು ತಿಂತಾ ಇದೆ. ಅದಕ್ಕೆ ನೋಡಪ್ಪ ನಾಳೆಯಿಂದ ನೀನು ಇನ್ನೊಂಚೂರು ಜಾಸ್ತಿ ಇದನ್ನು ತಿನ್ನಬೇಕು ಅಂತಂತೀವಿ. ಯಾರೋ ಹೆಚ್ಚಿಗೆ ಜಂಕ್ ತಿಂತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ, ಅವಾಗ ನೀನು ನಿರ್ಬಂಧ ಮಾಡ್ತೀವಿ, ಇಲ್ಲಪ್ಪ ಇದನ್ನು ಕಮ್ಮಿ ತಿನ್ನೋದು. ಏ it is data based.
ಹೌದು
ಅಂದರೆ ಯಾವುದೇ ನಿರ್ಣಯಗಳೂ ಸಾಮಾನ್ಯ, it is common sense that it should be backed by data. ಮತ್ತು ಈ ಯಾವ ಡೇಟಾದ ಆಧಾರದ ಮೇಲೆ ಇವ್ರು ಮಾಡಿದ್ದಾರೆ ಅನ್ನೋದು ಆ ಪತ್ರದಲ್ಲಂತೂ ಇಲ್ಲ. ಮತ್ತು ಚಟುವಟಿಕೆಗಳನ್ನು ನಿರ್ಬಂಧಿಸಬೇಕು ಅಂತಾನೂ ಪದ ಉಪಯೋಗಿಸಿದ್ದಾರೆ.
ಹ್ಞೂ
ಅಂದರೆ ಬರೀ ಏನು ಇದನ್ನು ಹಾಕೋದಂತಲ್ಲ, ರಿಸ್ಟ್ರಿಕ್ಷನ್ಸ್ ಅಂತಲ್ಲ.
ಹೌದು
ಅಂದರೆ ಇದರೊಳಗೆ ಒಂದು ಮೂರ್ನಾಲ್ಕು ವಿಚಾರ ನಾವು ನೋಡೋಣ. ಮೊದಲನೇದು, ಇದು ಉದ್ದೇಶ ಏನಿದೆ ಅಂತ.
ಓಕೆ.
ಉದ್ದೇಶ ಏನಿದೆ ಸ್ಪಷ್ಟವಾಗಿ ಅವ್ರು ಅದರೊಳಗೆ ಬರೆದ್ಬಿಟ್ಟಿದ್ದಾರೆ, ಸ್ಪಷ್ಟವಾಗಿ ಬರೆದಿದ್ದಾರೆ. ಏನಂತ, ನಮಗಿದು ಅದ್ರ ಉದ್ದೇಶ ಅದರೊಳಗೇನೆ ಸ್ಪಷ್ಟವಾಗಿದೆ. ಈ ಅವ್ರಿಗೆಲ್ಲ ನೋಡಿ ಇದು ಏನನ್ಸುತ್ತೋ ಏನೋ, ಜಲಸಿ ಇರಬಹುದು, ತಮ್ಮ ಕಡೆ ಯಾವುದು ಇಂಥ ದೊಡ್ಡ ಒಳ್ಳೆಯ ಸಂಘಟನೆ, ದೇಶದಾದ್ಯಂತ ಈ ಥರ ನೂರಾರು ವರ್ಷದಿಂದ ನಡೆದಂಥ ಒಂದು ಚಟುವಟಿಕೆ ನಡೆಸ್ತಾ ಇರುವಂಥ ಒಂದು ಸಂಘಟನೆ ಇಲ್ವಲ್ಲ, ಅದ್ರ ಬ್ಯಾಕಿಂಗ್ ಇಲ್ಲ, ಅದಕ್ಕೆ ಹಾಗಾದರೆ ನನ್ನ ಹತ್ರ ಇಲ್ಲದೆ ಇದ್ದರೆ ನಾ ಏನು ಮಾಡಬೇಕು, ಇನ್ನೊಬ್ಬರ ಹತ್ರ ಇರೋದನ್ನು ನಿಲ್ಲಿಸಬೇಕು.
ಹ್ಞೂ
ಅಂದರೆ ಒಂದು ಗೆ ಯಾರೋ ಕೇಳಿದ್ರಂತೆ, ಅಳಿಸ್ದೆ ಒಂದು ಗೆರೆನ ಚಿಕ್ಕದು ಮಾಡೋದು ಹೇಗೆ ಅಂತ.
ಹ್ಞೂ.
ಅದಕ್ಕೆ ಅದ್ರ ಪಕ್ಕ ಇನ್ನೊಂದು ದೊಡ್ಡ ಗೆರೆ ಎಳಿಬೇಕೇ ಹೊರತು ಇರೋ ಗೆರೆನ ಚಿಕ್ಕದು ಮಾಡೋದಕ್ಕೆ ಪ್ರಯತ್ನ ಮಾಡಬಾರ್ದು.